ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಖಂಡಿತ ಅವರೆಕಾಯಿನ ಬಳಸ್ಕೊಂಡು ಈ ರೆಸಿಪಿನ ಟ್ರೈ ಮಾಡಲೇಬೇಕು. ನೀವು ಎಷ್ಟು ತಿಂಗಳು ಬೇಕಾದರೂ ಸ್ಟೋರ್ ಮಾಡಿ ಇಡ್ಬೋದು. ಈ ರೆಸಿಪಿನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಅಷ್ಟೇ ಪರ್ಫೆಕ್ಟಾಗಿ ಗರ್ಗರಿಯಾಗಿ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಈಗ ವಿಡಿಯೋ ಶುರು ಮಾಡೋಣ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಇಲ್ಲಿ ಅವರೆಕಾಯನ್ನು ಬಿಡಿಸ್ಕೊಂಡು ಕಾಳನ್ನ ಒಂದು ನಾಲ್ಕರಿಂದ ಐದು ಅವರ್ ನೆನೆಸೋಣ. ನಾವು ಹಿದ್ಕಿನ ಬೇಳೆ ಸಾರಿಗೆಲ್ಲ ಹಿದಕ್ತೀವಲ್ಲ, ಆ ರೀತಿ ಹಿದಕ್ಕೊಂಡು ಬಟ್ಟೆ ಮೇಲೆ ಒಣಗಾಕ್ಬಿಡಿ. ಬಿಸಿಲಲ್ಲಾದರೂ ಇಡ್ಬೋದು ಅಥವಾ ಫ್ಯಾನ್ ಗಾಳಿಗೆ ಬೇಕಾದರೂ ಇಡ್ಬೋದು. ನೀವು ಈ ರೀತಿ ಒಣಗಿಸ್ಕೋಬೇಕು. ನೀವು ಫ್ಯಾನ್ ಮುಂದೆ ಇಟ್ಟರೂ ಸಾಕು, ಚೆನ್ನಾಗಿ ಒಣಗೋಗುತ್ತೆ ಒನ್ ಅವರಲ್ಲಿ. ಈಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಮೀಡಿಯಮ್ ಆಗಿ ಕಾದಿರೋ ಎಣ್ಣೆಗೆ ಈ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ತಿರುಗಿಸ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ಆ ಗುಳ್ಳೆ ರೀತಿ ಏನಿದೆ ಅದೆಲ್ಲ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಹಸಿ ಕಾಳಾಗಿರೋದ್ರಿಂದ ನಮಗೆ ಎರಡರಿಂದ ಮೂರು ನಿಮಿಷ ತಗೊಳುತ್ತೆ ಇದು ಫ್ರೈ ಮಾಡ್ತಾ ಮಾಡ್ತಾ. ಒಂದು ಸ್ವಲ್ಪ ಸ್ವಲ್ಪನೇ ಬಣ್ಣ ಚೇಂಜ್ ಆಗ್ತಾ ಬರುತ್ತೆ. ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ನಾನು ಆಲ್ಮೋಸ್ಟ್ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಎರಡರಿಂದ ಮೂರು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಕಂದು ಬಣ್ಣ ಬರ್ತಾ ಇದೆ. ಆ ಗುಳ್ಳೆಗಳೇನಿದೆ ಅದೆಲ್ಲ ಕಂಪ್ಲೀಟಾಗಿ ಕಡಿಮೆ ಆಗಿದೆ. ಈ ರೀತಿ ತಿರುಗಿಸ್ಕೊಳ್ತಾ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕಂದು ಬಣ್ಣ ಬಂದಿದೆ. ಒಂದು ಸ್ವಲ್ಪ ಕಂದು ಬಣ್ಣ ಬರೋ ಅಷ್ಟರಲ್ಲಿ ನಾವು ತೆಗಿಬೇಕು. ತುಂಬ ಬಿಟ್ಬಿಟ್ರೆ ಸೀದೋಗ್ಬಿಡುತ್ತೆ. ನಾನು ಇವಾಗ ತೆಗಿತಿರೋದು ನೋಡಿ, ಅದು ಸ್ವಲ್ಪ ಸೀದೋಗಿದೆ. ಸೊ ಸ್ಟವ್ನ ಆಫ್ ಮಾಡಿಕೊಂಡು ಎಲ್ಲವನ್ನು ನೀಟಾಗಿ ತೆಗೆದಿಟ್ಕೊಳ್ಳಿ. ಎಲ್ಲವನ್ನು ಅದೇ ರೀತಿ ಫ್ರೈ ಮಾಡ್ಕೊಳ್ಳೋದು. ಈಗ ಎಣ್ಣೆ ಆಲ್ರೆಡಿ ಕಾದಿರೋದ್ರಿಂದ ನಾನಿಲ್ಲಿ ಒಂದು ಹಿಡಿ ಆಗೋಷ್ಟು ಹುರ್ಗಡ್ಲೆ ತಗೊಂಡು ನಾಲ್ಕರಿಂದ ಐದು ಬಾರಿ ಸುಮ್ಮನೆ ಡಿಪ್ ಮಾಡಿ ತೆಗಿತಿದ್ದೀನಿ. ಹಾಗೆ ಎಣ್ಣೆಲಿ ಹಾಕೋಕ್ಕೆ ಹೋಗಬೇಡಿ, ಸೀದೋಗ್ಬಿಡುತ್ತೆ ಬೇಗನೆ. ಜಸ್ಟು ಒಂದು ಎರಡರಿಂದ ಮೂರು ಸೆಕೆಂಡ್ ಎರಡು ಮೂರು ಸಲ ಡಿಪ್ ಮಾಡಿ ತೆಗೆದ್ರೆ ನಿಮಗೆ ಗೋಲ್ಡನ್ ಬ್ರೌನ್ ಆಗಿಬಿಡುತ್ತೆ. ಅದೇ ರೀತಿ ಕಡಲೆ ಬೀಜನೂ ಅಷ್ಟೇ. ನಿಮಗೆ ಕಡಲೆ ಬೀಜ ಹುರ್ಗಡ್ಲೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ಹಾಕೋಬೋದು. ನೋಡಿ, ಕಡಲೆ ಬೀಜನೂ ಎರಡರಿಂದ ಮೂರು ಸಲ ಒಂದು ಐದೈದು ಸೆಕೆಂಡು ಇಟ್ಟು ಇಟ್ಟು ತೆಗೆದ್ರೆ ಪರ್ಫೆಕ್ಟಾಗಿ ಗರ್ಗರಿಯಾಗಿ ರೆಡಿಯಾಗಿದೆ. ಎಣ್ಣೆಯಿಂದ ತೆಗೆದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಬಿಡಿ, ಕಂಪ್ಲೀಟಾಗಿ ಆರಬೇಕು. ನಿಮಗೆ ಆರಿದ್ರೆ ನೋಡಿ ಸೌಂಡ್ ಯಾವ ರೀತಿ ಬರ್ತಿದೆ, ಅಷ್ಟು ಗರ್ಗರಿಯಾಗಿ ಬರುತ್ತೆ. ನಂತರ ಕರ್ದಿಟ್ಕೊಂಡಿರೋ ಅಂಥ ಕಡಲೆ ಬೀಜ ಹಾಗೂ ಹುರ್ಗಡ್ಲೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಅನಂತರ ರುಚಿಗೆ ತಕ್ಕಷ್ಟು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಸ್ಪೂನ್ ಸಾಕಾಗುತ್ತೆ, ಅರ್ಧ ಸ್ಪೂನ್ ಹಾಕಿದ್ದೀನಿ. ಒಂದು ಚಿಟಿಕೆ ಅರಿಶಿನನೂ ಹಾಕ್ತಾಯಿದ್ದೀನಿ.
ಈಗ ಎಲ್ಲವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಿ ಅಲ್ಲ, ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಈಗ ಅವರೆಕಾಯಿ ಹೇಗಿದ್ದರೂ ಮನೆಗೆ ತರೋದ್ರಿಂದ ಈ snacks ನ ಮಾಡಿ ಇಟ್ಕೊಂಡ್ರೆ ನೀವು ಎಷ್ಟು ತಿಂಗಳು ಬೇಕಾದರೂ ಸ್ಟೋರ್ ಮಾಡ್ಕೋಬೋದು. ನಾನು ಹಲವಾರು ರೀತಿಯ ಲಂಚ್ ಬಾಕ್ಸ್ ರೆಸಿಪಿನ ಡೈಲಿ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.